ಹಿರೇಕಟ್ಟಿಗೆನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆ ಕಾನೂನು ಬಾಹಿರ, ಅಧಿಕಾರಿಗಳ ಶಾಮೀಲು, ಗ್ರಾಮಸ್ಥರ ಆರೋಪ. ಚಿಂತಾಮಣಿ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಿ ಸಹಕಾರ ಸಂಘದ ಮೇಲಧಿಕಾರಿಗಳಿಗೆ ಅರ್ಜಿ ಸಲ್ಲಿಸಿ ಚುನಾವಣೆ ನಡೆಯಬಾರದೆಂದು ಮನವಿ ಮಾಡಿದ್ದು, ಆದರೆ ಹೈಕೋರ್ಟ್ ಆದೇಶದಂತೆ ಚುನಾವಣೆ ನಡೆಸುವುದಿಲ್ಲವೆಂದು ರೈತರಿಗೆ ತಿಳಿಸಿ ಷೇರುದಾರರಿಗೆ ತಿಳಿಸಿರ್ತಕ್ಕಂಥ ಅಧಿಕಾರಿ ಇಂದು ಏಕಾಏಕಿ ಚುನಾವಣೆಯನ್ನು ನಡೆಸುತ್ತಿರುವುದು ಕಾನೂನು ಬಾಹಿರವೆಂದು ಆರೋಪಿಸಿ ವಕೀಲ ದಯಾನಂದ್ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ತಾಲೂಕಿನ ಹಿರೇಕಟ್ಟಿಗನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹಿರೇಕಟ್ಟಿಗನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗೆ ನಡೆಯುತ್ತಿರುವ ಚುನಾವಣೆಯಲ್ಲಿ ಅಧಿಕಾರವನ್ನು ಬಳಸಿ ಚುನಾವಣಾಧಿಕಾರಿಗಳು ಶಾಮೀಲಾಗಿ ಪಾರದರ್ಶಕ ಚುನಾವಣೆಗೆ ವಿರುದ್ಧವಾಗಿದ್ದು, ಷೇರುದಾರರನ್ನು ಹೊರಗಿಟ್ಟು ಹಣಬಲವನ್ನು ಹಿರೇಕಟ್ಟಿಗನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಚುನಾವಣೆಯನ್ನು ನಡೆಸುತ್ತಿದ್ದಾರೆ. 7,000 ಜನಸಂಖ್ಯೆ ಇದ್ದು ಕೇವಲ 750 ಜನರಿಗೆ ಮಾತ್ರ ಮತದಾನದ ಹಕ್ಕನ್ನು ನೀಡಿದ್ದಾರೆ. ಷೇರುದಾರರನ್ನು ಸೇರ್ಪಡೆ ಮಾಡಿಕೊಳ್ಳದೆ ಈ ರೀತಿಯಾಗಿ ಮೋಸ ಮಾಡಿದ್ದರೆ ಪ್ರತಿ ಊರಿನಲ್ಲೂ ಸಹ ಡಂಗೂರ ಬಾರಿಸಿ ಷೇರನ್ನು ನೀಡಲಾಗುವುದೆಂದು ತಿಳಿಸಿ, ಕೇವಲ ತಮಗೆ ಬೇಕಾಗಿರ್ತಕ್ಕಂಥವರಿಗೆ ಮಾತ್ರ ಬೆರಳೆಣಿಕೆಯಷ್ಟು ಜನರಿಗೆ ಷೇರುದಾರನನ್ನಾಗಿ ಮಾಡಿಕೊಂಡು ಮೋಸ ಮಾಡುತ್ತಿದ್ದಾರೆಂದು ಗ್ರಾಮ ಪಂಚಾಯಿತಿ ಸದಸ್ಯ ನಿಡುಗುರ್ಕಿ ರವಿ ಕಿಡಿಕಾರಿದ್ದಾರೆ. ನಂತರ ನಾರಾಯಣಮೂರ್ತಿ ಮಾತನಾಡಿ, ಕೃಷಿಕರು, ರೈತರು, ಸಣ್ಣ ಅತಿ ಸಣ್ಣ ರೈತರಿಗೆ ಪಹಣಿದಾರರನ್ನು ಕಡೆಗಣಿಸಿ ಕೇವಲ ಹಣವುಳ್ಳವರಿಗೆ ಮತದಾನದ ಹಕ್ಕನ್ನು ನೀಡಿದ್ದು, ಈ ಚುನಾವಣೆ ಅನೈತಿಕತೆಯಿಂದ ಕೂಡಿದ್ದು ಮತ್ತು ಕಾನೂನು ಬಾಹಿರವಾಗಿ ಹಣಬಲ, ತೋಳ್ಬಲ, ಅಧಿಕಾರ ಬಲ ಬಳಸಿಕೊಂಡು ಒಂದು ಪಕ್ಷದವರು ತಮಗೆ ಬೇಕಾದ ರೀತಿಯಲ್ಲಿ ಅಧಿಕಾರಿಗಳನ್ನು ಅಣತೆಯಂತೆ ಬಳಸಿಕೊಂಡು ಚುನಾವಣೆ ನಡೆಸುತ್ತಿದ್ದಾರೆ. ಇಂತಹ ಅಧಿಕಾರಿಗಳ ವಿರುದ್ಧ ಕಾನೂನು ಹೋರಾಟ ಮಾಡುತ್ತೀವೆಂದು ಮತ್ತು ರೈತರಿಗೆ ನ್ಯಾಯ ಒದಗಿಸುವವರೆಗೂ ಹೋರಾಟ ಮಾಡುತ್ತೀವೆಂದು, ಈ ರೀತಿಯಾಗಿರ್ತಕ್ಕಂಥ ಯಾರೇ ಆಗಲಿ ಇದರಲ್ಲಿ ಶಾಮೀಲಾಗಿರ್ತಕ್ಕಂಥವರ ವಿರುದ್ಧ ಕಾನೂನು ಹೋರಾಟವನ್ನು ಮಾಡುತ್ತೀವೆಂದು ಈ ಸಂದರ್ಭದಲ್ಲಿ ತಿಳಿಸುತ್ತೇನೆ. ಈ ಸಂದರ್ಭದಲ್ಲಿ ಮುಖಂಡರಾದ ವೀಣಾಕೃಷ್ಣೇಗೌಡ, ನಾರಾಯಣಮೂರ್ತಿ, ವಕೀಲ ದಯಾನಂದ್ ಹಾಗೂ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯತ್ ಸದಸ್ಯ ಮಂಜುನಾಥ್, ವೆಂಕಟೇಶ್, ನಾಗರಾಜ್, ಅಂಗಡಿ ನಾರಾಯಣಸ್ವಾಮಿ, ಶಿಲ್ಪಾ, ಶ್ರೀನಿವಾಸ ರೆಡ್ಡಿ, ರಂಗನಾಥ ಸ್ವಾಮಿ, ಮಂಜುನಾಥ ಮತ್ತು ಮಣಿಕಂಠ, ವೆಂಕಟೇಶಪ್ಪ ಇನ್ನಿತರರು ಹಾಜರಿದ್ದರು.
ಸಂವಿಧಾನಬದ್ಧವಾದಂಥದ್ದು. ಸೊ ಆ ಸಾಂವಿಧಾನಿಕ ನೆಲೆಯಲ್ಲಿ ಚುನಾವಣೆ ಆಗದೆ ಸೊ ಯಾವ ನಾಗರಿಕ ಸಮಾಜ ಯಾವ ಹಂತಕ್ಕೆ ಹೋಗ್ತಾ ಇದೆ ಅಂತಕ್ಕಂಥದ್ದು ಬಹು ದುರಂತ. ಅದಕ್ಕೆ ಈ ದಿನದ ಚುನಾವಣೆನೇ ಸಾಕ್ಷಿ ಅಂತ ಹೇಳ್ಬೋದು. ಸೊ 24-6-2025ರಲ್ಲಿ ಏನು 20 ಮುಖ್ಯ ಪ್ರವರ್ತಕರ ಚುನಾವಣೆ ಅಂತ ಆಯಿತು. ಸೊ ಆ ಸಂದರ್ಭದಲ್ಲಿ ಏಕೈಕ ಒಬ್ಬರು ಮಾಡ್ತಕ್ಕಂಥ ನವೀನ್ ಕುಮಾರ್ ಮಾಡಬೇಕಾಗಿರ್ತಕ್ಕಂಥದ್ದನ್ನ ಹೊರತುಪಡಿಸಿ ಸೊ ರಾಜಕೀಯೇತರವಾಗಿ ವಿಶೇಷವಾಗಿ DCC bank ಅವರ ಸುಪರ್ದಿನಲ್ಲಿದೆ ಅಂತ ಭಾವಿಸ್ಕೊಂಡು ಸೊ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ, ಸಂವಿಧಾನಕ್ಕೆ ವಿರುದ್ಧವಾಗಿ ಸೊ ಈ ಚುನಾವಣೆ ನಡೀತಕ್ಕಂಥದ್ದು ಇದು ಎಲ್ಲವೂ ಸಾಂವಿಧಾನಿಕ ವಿರೋಧಿ ಆಗಿರ್ತಕ್ಕಂಥದ್ದು. ವಿಶೇಷವಾಗಿ ಕೃಷಿ ಅಂದ್ರೆ ದೇಶದ ಬೆನ್ನೆಲುಬು ಅಂತಾರೆ, ರೈತರು ಅಂತಾರೆ, ಎಲ್ಲವನ್ನ ಮೂಲೆ ಗುಂಪಾಗಿ ಮಾಡಿ ಮಹಿಳೆಯರನ್ನ ಕಡೆಗಣಿಸಿ ಕೃಷಿ ಪತ್ತಿನ ಸಹಕಾರ ಚುನಾವಣೆ ಏನು ಇಂದು ನಡೀತಾ ಇದೆ, ಇದು ಕಾನೂನು ಬಾಹಿರ. ಸೊ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಇದರ ವಿರುದ್ಧ ರಿಟ್ ಪಿಟಿಷನ್ ಬಾಕಿ ಇದ್ರೂ ಸಹ ಯಾವುದಕ್ಕೂ ಮೇಷ ಎಣಿಸದೆ, ಯಾವುದನ್ನು ಲೆಕ್ಕಿಸದೆ ಕಾನೂನು ಬಾಹಿರವಾಗಿ ನಡೀತಕ್ಕಂಥ ಚುನಾವಣೆ ಇದು. ಸಹ ಯಾರಿಗೂ ಕೃಷಿಕರಿಗಾಗಿರ್ಬೋದು, ಸೊ ಅಲ್ಲಿರ್ತ ಸದಸ್ಯತ್ವ ಹೊಂದಿರತಕ್ಕಂಥ ರೈತರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಯಾವುದೇ ಮಾಹಿತಿಯನ್ನು ನೀಡದೆ ಮಾಡ್ತಾ ಇರ್ತಕ್ಕಂಥ ಕಾನೂನು ಬಾಹಿರ ಚುನಾವಣೆ, ದರ್ಪ, ದೌರ್ಜನ್ಯ, ಕಾನೂನು ಬಾಹಿರವಾಗಿ ನಡೀತಾ ಇರ್ತಕ್ಕಂಥ ವ್ಯವಸ್ಥೆ.
ಈಗ ಎಷ್ಟು ರೈತರುಗಳಿದ್ದಾರೆ, ಎಷ್ಟು ಜನಕ್ಕೆ ಇದು ಮಾಹಿತಿ ಕೊಟ್ಟಿದ್ದಾರಾ ಇಲ್ಲ ಚುನಾವಣಾ?
ಏನು ಸದಸ್ಯತ್ವ ಹೊಂದಿರತಕ್ಕಂಥ ರೈತರಿದ್ದಾರೆ, ವಿಶೇಷವಾಗಿ ನೀಡಬೇಕಾಗಿರ್ತಕ್ಕಂಥದ್ದು ಕಾನೂನುಬದ್ಧವಾಗಿ ಯಾವುದೇ ರೈತರಿಗೆ ಮಾಹಿತಿ ನೀಡದೆ ಅವ್ರಿಗೆ ಯಾರು ಬೇಕೋ ಅವ್ರಿಗೆ ಮಾಡ್ಕೊಳ್ತಾ ಇರ್ತಕ್ಕಂಥ ಚುನಾವಣೆ.
ಇವತ್ತು ಏನು ಚುನಾವಣೆ ನಡೀತಾ ಇದೆ ಹಿರೇಕಟ್ಟಿಗೆನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಇದು ಮುಂಚೆ ಕುರುಬೂರು ಸೊಸೈಟಿಯಲ್ಲಿತ್ತು. ಈಗ ಇದನ್ನು ಸಪ್ರೇಟ್ ಮಾಡಿಕೊಂಡು ನಾವು ನಮ್ಮ ಪಂಚಾಯತಿಯಲ್ಲಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಯಾವುದೇ ಒಂದು ರೈತರಿಗೆ ನಮ್ಮ ಪಂಚಾಯತಿಯಲ್ಲಿ ತಿಳುವಳಿಕೆ ಇಲ್ಲ, ಮಾಹಿತಿ ಇಲ್ಲ. ಅವರಷ್ಟಿಗೆ ಅವರೇ ಒಂದು ಸಹಕಾರ ಸಂಘ ಅಂದರೆ ಎಲ್ಲರೂ ಸಹಕಾರದಿಂದ ರೈತರಿಗೆ ಅನುಕೂಲ ಆಗೋ ಥರ ನಾವು ಎಲ್ಲ ಚುನಾವಣೆ ಮಾಡಬೇಕಾಗಿತ್ತು. ಆದರೆ ಇವತ್ತು ಚುನಾವಣೆ ನಡೀತಾ ಇರೋದು ಯಾರೋ ಒಬ್ಬರು ಹೋಗಿ ಅಲ್ಲಿ ಶೇರ್ಸ್ ಕೊಟ್ಟು ಅವರಷ್ಟಕ್ಕೆ ಅವರೇ ಯಾರಿಗೆ ಒಂದು ರೈತರಿಗೆ ಮಾಹಿತಿ ಕೊಡದೆ ಅವರಷ್ಟಕ್ಕೆ ಅವರೇ ಹೋಗಿ ಡಿಪಾಸಿಟ್ ಮಾಡಿ ಶೇರ್ಸ್ ಕಟ್ಟಿಸಿ ಇವತ್ತು ಚುನಾವಣೆ ಮಾಡ್ತಾ ಇದ್ದಾರೆ. ಆ ಚುನಾವಣೆ ಮಾಡಿದ್ರೂ ಕೂಡ ಆ ಪ್ರಜಾಪ್ರಭುತ್ವದಲ್ಲಿ ಕಾನೂನು ಯಾವ ರೀತಿ ಇದೆ ಆ ರೀತಿಯಾಗಿ ಚುನಾವಣೆ ನಡೀತಾ ಇಲ್ಲ. ಇವತ್ತು ಇಲ್ಲಿ ನಡೀತಾ ಇರೋ ಚುನಾವಣೆ ಅಕ್ರಮವಾಗಿ ನಡೀತಾ ಇದೆ, ದೌರ್ಜನ್ಯವಾಗಿ ನಡೀತಾ ಇದೆ. ಎಲ್ಲರೂ ಕೂಡ ಒಂದು ಚುನಾವಣೆ ಅಂದರೆ ಗುಪ್ತ ಮತದಾನ ಇರುತ್ತೆ. ಆದರೆ ಇಲ್ಲಿ ಗುಪ್ತ ಮತದಾನವೂ ಇಲ್ಲ, ಏನೂ ಇಲ್ಲ. ಎಲ್ಲರೂ ಕೂಡ ಬಹಿರಂಗವಾಗಿ ಎಲ್ಲವೂ ಚಿಹ್ನೆಗಳನ್ನ ಕೈಯಲ್ಲಿಟ್ಕೊಂಡು ರೋಜಾರೋಷವಾಗಿ ಎಲ್ಲರೂ ಕೂಡ ಹೋಗಿ ಅಲ್ಲಿ ಮತದಾನ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಕೇಳಿದ್ರೆ ದೌರ್ಜನ್ಯವಾಗಿ ನಮ್ಮ ಮೇಲೆ ದೌರ್ಜನ್ಯ ಎಸಗಿರ್ತಾರೆ ಇವರೆಲ್ಲಾನು. ಇದು ಈ ಚುನಾವಣೆಗೆ ಈ ಸಹಕಾರ ಸಂಘ ಯಾವುದು ಕೂಡ ಊರ್ಜಿತ ಆಗಬಾರ್ದು. ಇದನ್ನ ಹೈಕೋರ್ಟಲ್ಲಿ ನಾವು ರಿಟ್ ಪಿಟಿಷನ್ ಹಾಕಿದ್ದೀವಿ. ಅದನ್ನು ಹೈಕೋರ್ಟಲ್ಲಿ ಏನಾಗುತ್ತೆ ಅಲ್ಲಿ ತನಕ ಇದನ್ನ ನಾವು ತಡೆ ಹಿಡಿಬೇಕು ಅಂತ ಹೇಳ್ಬಿಟ್ಟು ನಾವು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಹೋಗಿದ್ದೀವಿ. ಅಲ್ಲಿ ನಾವು ನಮ್ಮ ಹಿರೇಕಟ್ಟಿಗೆನಹಳ್ಳಿ ಪಂಚಾಯತಿಯಲ್ಲಿ 7,000 ಜನ ಪಾಪ್ಯುಲೇಷನ್ ಇದೆ. ಅದರಲ್ಲಿ 5,000 ಜನ ಪಾಣಿದಾರಿದ್ದಾರೆ. ಆದರೆ ಇವರು ಕಟ್ಸ್ಕೊಂಡಿರತಕ್ಕಂಥ ಶೇರು ಬರೀ 751 ಶೇರ್ ಅಷ್ಟೇ ಕಟ್ಸ್ಕೊಂಡಿರೋದು. ಈಗ ನಡೀತಾ ಇರುವಂಥ ಚುನಾವಣೆ 7,000 ಜನಕ್ಕೆ ಇವತ್ತು ನಡೀತಾ ಇರೋದು 751 ಷೇರುದಾರರಿಗೆ ಮಾತ್ರ. ಈಗ ಆಗಬಾರ್ದು, 5,000 ಜನ ಷೇರುದಾರರು ಮಾಡಿಸಿ ಮತ್ತೆ ಚುನಾವಣೆ ನಡೆಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಅಲ್ಲ, ಸಹಕಾರ ಅಧಿಕಾರಿಗಳು
ಯಾರು ಶೇರ್ ಕಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಪಂಚಾಯತಿಯಲ್ಲಿ ನಾವು ವಿಚಾರಣೆ ಮಾಡಿದಾಗ ಯಾವುದೇ ರೈತರು ಕೂಡ ನಮ್ಗೆ ಯಾವುದೇ ಮಾಹಿತಿ ಇಲ್ಲ, ಯಾವುದೇ ಡಂಗೂರು ಹಾಕ್ಸಿಲ್ಲ, ಯಾವುದೇ ಒಂದು ಅನೌನ್ಸ್ಮೆಂಟ್ ಮಾಡಿಲ್ಲ, ಯಾವುದೇ ಒಂದು ಪತ್ರಿಕಾ ಒಂದು ಪ್ರಕಟಣೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಮಗೂ ಕೂಡ ಯಾವುದೇ ಮಾಹಿತಿ ಇಲ್ಲ.
ನಮ್ಗೆ ಯಾವ್ದು ಹೇಳಿಲ್ಲ. ಮಾಡ್ಕೊಂಬಿಟ್ರೆ.
ಇದು ಈ ಚುನಾವಣೆ ಪ್ರಕ್ರಿಯೆ ಇವತ್ತು ನಮ್ಮ ಹಿರೇಕಟ್ಟಿಗೆನಹಳ್ಳಿ ಗ್ರಾಮದಲ್ಲಿ ನಡೀತಾ ಇರೋದು ಯಾವ ರೀತಿ ಇದೆ ಅಂದರೆ ಪೂರ್ತಿ ಕಾನೂನು ಬಾಹಿರವಾಗಿದೆ. ಎಲ್ಲ ಏನು ಸರ್ಕಾರದ ಆದೇಶ ಆಗಿರ್ಬೋದು, ಈ ಕೃಷಿ ಪತ್ತಿನ ಏನು ಬೈಲಾದಲ್ಲಿದೆ ಅದಕ್ಕೆ ಪೂರ್ತಿ ವಿರುದ್ಧವಾಗೇ ನಡೀತಾ ಇದೆ. ಯಾವುದೂ ಅದರ ಪ್ರಕಾರ ನಡೀತಾ ಇಲ್ಲ. ಅಧಿಕಾರಿಗಳಂತೂ ಈಗ ನಮಗೆ ವಿರುದ್ಧವಾಗೇ ಇದ್ದಾರೆ ಹೊರತು ಕಾನೂನು ಪ್ರಕಾರವಾಗಿ ಯಾರೂ ನಡ್ಕೊಳ್ತಾ ಇಲ್ಲ. 7,000 ಇರೋಂಥ ಇಲ್ಲಿ 7,000 ಜನಸಂಖ್ಯೆ ಇರೋವಂಥ ಷೇರ್ದಾರ್ ಇರೋಂಥ ಪಡಿತರ ಚೀಟಿ ಇರೋವಂಥವ್ರ ಊರಲ್ಲಿ ಬರೀ 750 ಷೇರುಗಳು. ಅದು ಎರಡು ಊರಲ್ಲಂತೂ ಕಟ್ಸ್ಕೊಂಡೇ ಇಲ್ಲ, ಒಬ್ರದ್ದು ಶೇರ್ ಕೂಡ ಇಲ್ಲ. ಬೆಳಗ್ಗೆಯಿಂದ ತುಂಬ ಜನ ಆಕ್ರೋಶ ಆಗಿದ್ದಾರೆ. ಯಾಕೆ ನಮ್ಮದು ಶೇರ್ ಇಲ್ಲ, ಯಾಕೆ ನಾವು ಪಾಣಿದಾರರಲ್ವಾ, ನಮ್ಮದು ರೇಷನ್ ಕಾರ್ಡ್ ಇಲ್ವಾ, ನಮ್ಗೆ ಯಾಕೆ ಸರ್ಕಾರದ ಹಕ್ಕು ಯಾಕೆ ಸಿಗಬಾರ್ದು, ಮತದಾನನ ಹಕ್ಕು ನಮ್ಗೆ ಯಾಕೆ ಇರಬಾರ್ದು ಅಂತೇಳಿ ಆಗ್ರಹಿಸ್ತಾ ಇದ್ದಾರೆ. ಇದರಿಂದ ಇದಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ. ಯಾವುದೇ ಅಧಿಕಾರಿಗಳಾಗಿರ್ಬೋದು, ಚುನಾವಣೆ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ಎಲ್ಲ ಅವ್ರ ಪರವಾಗೇ ಇದೆ. ಇದು ಪೂರ್ತಿ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಮತ್ತು ಕಾನೂನಿಗೂ ವಿರುದ್ಧವಾಗಿದೆ. ಇದರಿಂದ ರೈತ ವಿರೋಧಿ, ರೈತರ ಸಹಕಾರ ಸಂಘ ಅಂತ ಇವ್ರು ಪತ್ತೆ ಮಾಡ್ಕೊಂಡಿದ್ದಾರೆ. ಆದರೆ ಇದು ರೈತರ ಸಹಕಾರ ಅಲ್ಲ, ದುಡ್ಡಿರೋವರ ಪರವಾಗಿರುವಂಥದ್ದು. ದೌರ್ಜನ್ಯ ಮಾಡಿ ದುಡ್ಡಿರೋರ ಹತ್ರ ದುಡ್ಡಿರೋರು ನಡೆಸ್ತಾ ಇದ್ದಾರೆ. ಆಡಳಿತ ನಡೆಸೋಕ್ಕೋಸ್ಕರ ಒಂದೇ ಉದ್ದೇಶದಿಂದ ಪೂರ್ತಿ ಈಗ 12 ಜನ ಇವಾಗ ಯಾರು ಆಯ್ಕೆ ಆಗಬೇಕು, ಅದು ಕಾನೂನು ಮುಂಭಾಗಲಿಂದ ಹೋಗದಿರ ಹಿಂಭಾಗಲಿಂದ ಅಧಿಕಾರ ಹಿಡಿಬೇಕು ಅನ್ನೋ ಒಂದು ಉದ್ದೇಶದಿಂದ, ದುರುದ್ದೇಶದಿಂದ ಎಲ್ಲರನ್ನೂ ಆಚೆ ಇಡಬೇಕು, ಅಧಿಕಾರದಿಂದ ಒಂದು ವರ್ಗವನ್ನು ಆಚೆ ಇಟ್ಟು ದುಡ್ಡಿರೋರು ನಾವು ಮುಂದೆ ಬಂದು ಇಲ್ಲಿ ಪೂರ್ತಿ ಸರ್ವಾಧಿಕಾರ ಮಾಡಿಕೊಂಡು ನಾವು ಮಾಡಬೇಕು ಅನ್ನೋ ಒಂದು ದುರುದ್ದೇಶದಿಂದ ಇದನ್ನೆಲ್ಲ ಮಾಡಿ ಇದು ಮಾಡ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ. ನಾವು ಇದಕ್ಕೆ ನ್ಯಾಯ ಕೊಡಬೇಕು. ನಮ್ಮ ಸರ್ಕಾರದ ಪರವಾಗಿ ಆಗಿರ್ಬೋದು, ಇಲ್ಲಿರುವಂಥ ಅಧಿಕಾರಿಗಳಾಗಿರ್ಬೋದು, ಇಲ್ಲ ಮೇಲಧಿಕಾರಿಗಳು, ಅಧಿಕಾರಿಗಳು ಯಾಕಂದರೆ ಎಲ್ಲ ಸರ್ಕಾರದ ಕೈಗೊಂಬೆಗಳು, ಈಗಿರೋ ಸರ್ಕಾರದ ಕೈಗೊಂಬೆಗಳು. ಅವ್ರ ಸರ್ಕಾರ ಹೇಳಿದ್ರ ಇಲ್ಲ ಅಧಿಕಾರದಲ್ಲಿ ಇರೋರು ಅಥವಾ ಇವಾಗ ಶಾಸಕರಾಗಿರೋರು ಅವ್ರ ಮಾತೇ ಕೇಳ್ತಾರೆ. ನಮ್ಮ ಮಾತು ಸಾರ್ವಜನಿಕರಿಗೆ ನ್ಯಾಯ ಸಿಗಬೇಕು. ಆದ್ದರಿಂದ ಇದನ್ನು ಖಂಡಿಸ್ತಾ ನಮಗೆ ನ್ಯಾಯ ಒದಗಿಸ್ಬೇಕು ಅಂತ ನಾವು ನಮ್ಮ ಸರ್ಕಾರಕ್ಕಾಗಿರ್ಬೋದು ಇಲ್ಲ ಮೇಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀವಿ.
ಅಂತದ್ದು 750 ಜನಕ್ಕೆ ಮಾತ್ರ ಸೌಲಭ್ಯ ಸಿಗುತ್ತೆ ಇವತ್ತು ಸರ್ಕಾರದಿಂದ. ಬೇರೆ ಒಂದು ಸಾಲ ಇರ್ಬೋದು, ಈಗ ಪಾಣಿದಾರಿಗೆ 1 ಲಕ್ಷ ಸಾಲ ಕೊಡ್ತಾರೆ ಸೊಸೈಟಿಯಲ್ಲಿ, ಆ ಸಾಲ ಕೂಡ ಬೇರೆಯವ್ರಿಗೆ ಸಿಗಲ್ಲ. 7,000 ಜನದ್ದು ನಮ್ಗೆ 750 ಜನಕ್ಕೆ ಬೇಕು ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಇವತ್ತು ಚುನಾವಣೆ ಹೋಗಿದ್ದಾರೆ. ಇದು ಸಫಲ ಆಗಬಾರ್ದು. ನಿಮ್ಮಲ್ಲಿ ನಾವು ಮನವಿ ಮಾಡ್ಕೊತೀವಿ. ಇವತ್ತು ನಮ್ಮ ಸರ್ಕಾರದಿಂದ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾವು ಕೋರ್ಕೊಳ್ತೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.